ನಲ್ವತ್ತು ವರ್ಷ ಆಯ್ತು ನೋಡ್ರಿ. ನಾವು ನಾವು ನಮ್ದು ನಮ್ದು ಎಷ್ಟು ನಲ್ವತ್ತ ಎರಡು ವಯಸ್ಸು ರೀ.
ನಲವತ್ತು ವರ್ಷದಿಂದ ಆಡು.
ಈಗ ನಲ್ವತ್ತೆರಡರಾಗ ನಾವು ಹುಟ್ಟಿದ್ಲ ಇದ್ರಾಗ ಅದ್ರಿ. ಹೋಗಿಲ್ರಿ, ಶಾಲಿ ಕಟ್ಟಿನ ಹತ್ತಿಲ್ರಿ ನಾವು, ಶಾಲಿ ಕಟ್ಟಿನ ಹತ್ತಿಲ್ರಿ.
ಶಾಲೆ ಕಟ್ಟಿನತ್ತಿಲ್ಲ ಈ ತನಕ. ಆಡನ್ನು ಮೇಯಿಸಿದ
ಸಂಬಳ ಒಂದೂವರೆ ಲಕ್ಷ ಆಯ್ತು ನೋಡ್ರಿ ವರ್ಷಕ್ಕೆ, ಒಂದೂವರೆ ಲಕ್ಷ.
ವರ್ಷಕ್ಕೆ ಒಂದೂವರೆ ಲಕ್ಷ.
ಲಾಭ ಅಷ್ಟ ಐತಿ, ಹೆವಿ ಅಷ್ಟ ಐತ್ರಿ ಇದು.
ಹೌದೌದೌದು.
ಹೋತ್ರಿ ಈಗ ಒಂದು ನಲ್ವತ್ತೈದರಿಂದ ಐವತ್ತು ಸಾವಿರ ಮಾಡ್ತೈತಿ ನೋಡ್ರಿ.
ಆಡು.
ನಲ್ವತ್ತು ಹ್ಞೂ ಹೋತ್ ಹೋತ್ರಿ ನಲ್ವತ್ತು ಸಾವಿರದೊಳಗೆ ಮಾರಲ್ರಿ, ನಲ್ವತ್ತು ಸಾವಿರದ ಮೇಲೆ ರೀ ಅದು.
ಹಾಂ, ಹೌದಾ? ಹೇಗಿದ್ದೀರಾ? ಆರಾಮಿದ್ದೀರಾ? ತಮ್ಮ ಹೆಸರೇನು? ಲಿಂಗಪ್ಪ. ಓ, ಮತ್ತೆ ವಿಶೇಷ ಎಲ್ಲ ಹೇಗಿದ್ದೀರಿ? ಎಲ್ಲಿ ಮನೆಯಲ್ಲಿ? ಹಡಗಲಿ ಸಿಟಿಯಲ್ಲಿರೋದಾ? ಆಡೆಲ್ಲ ನೋಡಿಕೊಂಡು ಬಂದದ್ದು. ನಮ್ಮೂರು ಮಂಗಳೂರು. ವಿಡಿಯೋ ಎಲ್ಲ ಮಾಡ್ತಾರೆ ಎಲ್ಲ. ತಮ್ಮ ಹೆಸರೇನು ಹೇಳಿದ್ದು?
ನಿಂಗಪ್ಪ ಅಂತ.
ಲಿಂಗಪ್ಪ. ಎಷ್ಟು ಆಡು ಇದು ಒಟ್ಟು?
ಇವು ಒಟ್ಟು ಏಳ್ನೂರ ಐವತ್ತು ಅದಾವ ರೀ, ಎರಡು ನೂರ ಐವತ್ತು ಕುರಿ ಗಿರಿ ಎಲ್ಲ.
ಎರಡು ನೂರ ಐವತ್ತಿದೆ. ಯಾರ್ದು ತಮ್ಮದೇನಾ?
ಇಲ್ಲ ರೀ, ಬೇರೆ ನಮ್ಮ ಸಾವ್ಕಾರ ಅದಾರ ಅವರು ನೋಡಿ
ಹಾಂ, ನೀವು ನೋಡ್ಕೊಳ್ಳಿ. ಅವರೇ ನಿಮಗೆ ಸಂಬಳ ಕೊಡೋದಾ?
ಅವ್ರು ಸಂಬಳ ಕೊಡ್ತಾರೆ.
ಎಷ್ಟು ಇಲ್ಲಿ ಸಂಬಳ ಆಡನ್ನು ಮೇಯಿಸಿದ?
ಸಂಬಳ ಒಂದೂವರೆ ಲಕ್ಷ ಆಯ್ತು ನೋಡ್ರಿ ವರ್ಷಕ್ಕೆ, ಒಂದೂವರೆ ಲಕ್ಷ
ವರ್ಷಕ್ಕೆ ಒಂದೂವರೆ ಲಕ್ಷ. ಹಾಂ, ಒಂದು ವರ್ಷದಲ್ಲಿ ಈಗ ಇನ್ನೂರ ಐವತ್ತು ಆಡಿದೆ ಅಲ್ಲ, ಒಂದು ವರ್ಷಕ್ಕೆ ನೆಕ್ಸ್ಟ್ ಆಡಾಗ್ಬೋದು?
ಊಟ ಗೀಟ ಎಲ್ಲ. ಹ್ಞೂ ರೀ.
ನೆಕ್ಸ್ಟ್
ನಾವು ಬಿಟ್ಕಂದ್ರೆ ಒಂದು ಎರಡು ನೂರ ಐವತ್ತು ಅಂದ್ರೆ ಒಂದು ನಾಲ್ಕುನೂರು ಆಗ್ತದೆ, ಒಂದು ನೂರ ಐವ ಆಗ್ತೈತಿ.
ನಾಲ್ಕು ನೂರೈವತ್ತು ಜಾಸ್ತಿ ಆಗ್ತದೆ ಆಗ್ತದಲ್ಲ.
ಹ್ಞೂ, ಮತ್ತೆ ಯಾಕಂದ್ರೆ ನಮ್ಮ ಖರ್ಚಲ್ಲಿ ಅದರಲ್ಲಿ ಇರ್ತೈತಲ್ರಿ, ಹಂಗಾಗಿ ಮತ್ತೆ ಲೈಟಾಗಿ ಯಾವ ಅರ್ಧ ಹೋಗ್ತಿರ್ತಾವೆ, ಒಂದು ಅರ್ಧ ತಕ್ಕಂತಿರ್ತೀವಿ ರೀ.
ಹಾಂ ಹಾಂ ಹಾಂ
ಒಟ್ಟು ಒಂದು ಮುನ್ನೂರ ಐವತ್ತಂತ ಕನಿಷ್ಠ ಆಗತ್ತೆ, ಮುನ್ನೂರ ಐವತ್ತು.
ಮುನ್ನೂರೈವತ್ತು. ಸಣ್ಣ ಸಣ್ಣ ಮರಿ ತಗೊಳ್ತೀರಿ?
ಸಣ್ಣ ಸಣ್ಣ ಮರಿಗಳೇ ಬಿಟ್ಟಿದ್ದೇವೆ ರೀ, ಅವ್ರ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ವು ರೀ. ಹೌದಾ, ಇಲ್ಲಿದಾವ ನೋಡ್ರಿ ಈ ಈ ಥರ.
ಹಾಂ ಹಾಂ ಹಾಂ
ಈಗ ಅವು ಆ ಥರದ್ದು ಒಂದು ಇಪ್ಪತ್ತು ಮರಿ ಅದಾವ ರೀ, ಸಣ್ಣ ಸಣ್ಣವು.
ಆ ಸಣ್ಣ ಸಣ್ಣದು. ಹಾಂ ಹಾಂ
ಹ್ಞೂ, ಈಗ ಅವೆಲ್ಲ ಏನಾಗ್ತಾವ ಅಂದ್ರೆ ಮುಂದಿನ ವರ್ಷ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಮರಿ ಬಿಟ್ಕೊಂತೀವಿ ರೀ. ಅಲ್ಲಿಗೆ ಎಷ್ಟು ಹಾಕವ್ರಿ ಅಂದ್ರೆ ಒಂದು ಮುನ್ನೂರ ಚಿಲ್ಲರೆ ಆಗ್ತವ್ರಿ.
ಗಂಡ ಗಂಡೆಷ್ಟಿದೆ, ಹೆಣ್ಣೆಷ್ಟಿದೆ?
ಇದು ಗಂಡು ಬಿಟ್ಕೊಳಲ್ರಿ ನಾವು ಅವನ್ನ, ಯಾಕಂದ್ರೆ ಅವು ಗಂಡು ಮಾರಿ ಬಿಡ್ತೀವಿ.
ಮಾರಿಬಿಡ್ತೀರಿ.
ಹೆಣ್ಣು ಮರಿನ ಬಿಡೋದ್ರಿ, ಹೆಣ್ಣು ಮರಿನ ಒಂದು ಇಪ್ಪತ್ತೈದು ಬಿಟ್ಟಿದ್ವಿ.
ಈಗ ಟೋಟ್ಲಾಗಿ ಹೆಣ್ಮಾರಿ ಇಪ್ಪತ್ತೈದು, ಗಂಡು
ಹೌದು, ಹೆಣ್ಣು ಗಂಡು ಒಂದು ಎರಡು ಅದಾವ್ರಿ ಅಷ್ಟ.
ಟೋಟ್ ಇನ್ನೂರೈವತ್ತರಲ್ಲಿ ಎರಡು ಗಂಡು, ಆರು ಗಂಡು
ಏ ಆರು ಅದಾವ್ರಿ ಗಂಡು, ಇನ್ನೂರ ಐವತ್ತು ಇವು ಹೆಣ್ಣು.
ಹೆಣ್ಣು.
ಹ್ಞೂ, ಆರು ದೊಡ್ಡ ಹೋದವ್ರಿ ಗಂಡು, ಅದು ಅಲ್ಲಿದಾವ ನೋಡ್ರಿ ಆ ಟೈಪು.
ಹ್ಞೂ ಹ್ಞೂ
ಯಾಕೆ
ಇದು ಒಂದೊಂದಾಗಿ ಮಾರ ಮಾರಲ್ಲ, ಮಾರಾಟ ಮಾಡಲ್ವಾ?
ಒಂದೊಂದಾಗಿ ಮರಲ್ರಿ, ಒಟ್ಟಾಗಿ ಮಾಡ್ತೀವಿ.
ಒಟ್ಟಾಗಿ ಮಾರ್ತೀರಿ,
ಹಂಗೇನಾರ ಒಂದೇ ಎರಡು ಬೇಕಪ್ಪ ಅಂದ್ರೆ ಕೊಡ್ತೀವಿ ರೀ.
ಕೊಡ್ತೀವಿ.
ಹಾಂ,
ಎಷ್ಟಿರ್ತದೆ ಈಗ ಆಡಿಗೆಲ್ಲ?
ಇದು ಆಡಿದ ಮ್ಯಾಗ ಲೆಕ್ಕ ಇದು ಐತಲ್ರಿ. ಈ ಆಡು ಒಂದು ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿ ಮಟ್ಟ ಐತ್ರಿ.
ಹಾಂ
ಅಲ್ಲಿ ಅಲ್ಲಿ ಐತಿ ನೋಡ್ರಿ, ಆ ಗುಬ್ಬಿ ಕುಂತತ್ತಲ್ಲ, ಹಾಂ ಅಂತದು.
ಹಾಂ ಅದಲ್ಲ.
ಒಂದು ಹನ್ನೆರಡು ಸಾವಿರ ಮಟ್ಟ ಇರ್ತದೆ.
ಹಾಲು ಕುಡಿಯಲ್ವಾ? ಆಡಿದು ಆಡಿದ ಹಾಲು ಒಳ್ಳೇದಲ್ವಾ ಆರೋಗ್ಯಕ್ಕೆ?
ಹ್ಞೂ, ಆರೋಗ್ಯಕ್ಕೆ ಒಳ್ಳೇದ್ರಿ. ನಾವು ಕುಡಿತೀವಿ ರೀ.
ಕುಡಿಯಲ್ವಾ?
ಅಂದ್ರ ನಾವು ಮತ್ತೆ ಡೈಲಿ ಇದ್ರಲ್ಲಿ ಇರ್ತೀವಲ್ರಿ, ಅದ್ರ ಲೈಕ್ ಮಾಡಲ್ರಿ ಜಾಸ್ತಿ. ಹ್ಞೂ, ಇಷ್ಟ ಮಾಡಲ್ರಿ.
ಇಷ್ಟ ಮಾಡಲ್ಲ. ಮತ್ತೆ ನಿಮ್ಗೆ ಎಷ್ಟು ಮಕ್ಕಳು?
ನಮಗೆ ಎರಡು ಜನ ಮಕ್ಕಳು ರೀ.
ಎರಡು ಜನ.
ಹ್ಞೂ,
ಏನ್ ಮಾಡ್ತಿದ್ದಾರೆ?
ಇನ್ನು ಸಣ್ಣ ಮಕ್ಕಳು ಓದ್ತದ ರೀ. ಒಬ್ಬ ನಾಲ್ಕನೇ ಕ್ಲಾಸ್, ಒಬ್ಬ ಎರಡನೇ ಕ್ಲಾಸ್ ರೀ.
ಹ್ಮ್ ನಿಮ್ಗಿಲ್ವಾ ಜಮೀನಿಲ್ವಾ ನಿಮ್ಗೆ?
ನಮ್ದು ಜಮೀನು ಐತ್ರಿ, ಸಿಟಿಯಲ್ಲಿ ಮೂರು ಎಕರೆ ಇದೆ. ನಾವು ಇಬ್ರು ಅಣ್ಣ ತಮ್ಮ ರೀ.
ಮೂರು ಎಕರೆ. ಎಷ್ಟು ಗಂಟೆ ಬೆಳಿಗ್ಗೆಯಿಂದನೇ ಆಡು ಮೇಯಿಸ್ಕೊಂಡು ಬರ್ತೀರಾ?
ಹ್ಞೂ ರೀ, ಬೆಳಗ್ಗೆಯಿಂದ ಮೇಯ್ಸ್ಕೊಂಡು ಬಂದೀವಿ.
ರಾತ್ರಿ ಎಷ್ಟು? ಸಾಯಂಕಾಲ ಏಳು ಏಳುವರೆ.
ಈಗೇನೋ ಒಂದು ಏಳು ಏಳುವರೆ. ಏಳು
ಎಲ್ಲಿ ನೀವು ಹೋದರೆ ಇದಕ್ಕೆ ಇದು ಮಾಡಿದೆ ಎಲ್ಲಿ?
ಅಲ್ಲಿ ರೀ, ಅಲ್ಲಿ ಆ ಕಡೆ ಮ್ಯಾಲೆ ಕಾಣ್ತವ್ರಿ ಅಲ್ಲಿ.
ಆ ಕಡೆ ಮಾಡಿದಾ?
ಹ್ಞೂ, ಆ ಕಡೆ ಇರೋರು ಮ್ಯಾಲೆ ಬೇರೆ ಇರ್ದ್ರಿ.
ಅದು ಯಾರು ಜಮೀನು ನಿಮ್ದೇನಾ ಬೇರೆ ಯಾರ್ದು? ಇದು ಆಡು ತಪ್ಪಿಸ್ಕೊಳ್ಳಲ್ವಾ ನಿಮ್ಮ ಹತ್ರ?
ನಾವು ತಪ್ಸ್ಯನ ಕೊಡಂಗಿಲ್ರಿ ಅವನು.
ಗೊತ್ತಾಗ್ತದೆ ನಿಮಗೆ ಪ್ರತಿಯೊಂದು ಆಡು ಬಗ್ಗೆ ನಿಮ್ಗೆ ಗಮನ ಇರ್ತದೆ.
ಹ್ಞೂ, ಗಮನ ಇರ್ತೈತ್ರಿ. ಎಲ್ಲಿ ಹೋಗುತ್ತಂತಂದ್ರೆ ಈಗ ನಾವು ಇಲ್ಲಿ ಇಟ್ಕೊಂಡಿವಲ್ರಿ, ಹೌದಾ? ಈಗ ಅವು ಹೊಡ್ಕೊಂಡ್ರೆ ಈ ಕಡೆ ಬರ್ತಾವ.
ಹಾಂ ಹಾಂ
ಯಾಕಂದ್ರೆ ಅವ್ನು ನಾವು ಆ ಥರ ನಾವೇನು ಕಲಿಸಿ ಅಂತೀವಿ ಅದನ್ನ ಕಲಿತಿದ್ರಿ. ಈ ಸ್ಟೇರಿಂಗ್ ಇದ್ದಂಗ್ರಿ ಇದೆಲ್ಲ.
ಹಾಂ
ಆ ಸ್ಟೇರಿಂಗ್ ನಾವು ಯಾವ ಕಡೆ ಒಳಗೆ ಅದು ಹಿಡ್ಕೊಂಡಿರ್ತೀವಿ, ಆ ಕಡೆ ಇದು ಮಾಡೋದು.
ನೀವು ಎಲ್ಲ ನಿಮಗೆ ಒಂದೊಂದು ಮರಿ ಬಗ್ಗೆ ನಿಮ್ಗೆ ಪರಿಚಯ ಇದೆ.
ಆಯ್ತು,
ಒಂದು ತಪ್ಪಿ ಹೋದ್ರೆ ಗೊತ್ತಾಗ್ತದೆ
ಗೊತ್ತಾಕತಿ. ಒಂದು ದಿವಸ ಅಷ್ಟ ಮಿಸ್ ಆಗ್ಬೇಕ್ರಿ ಅದು. ಇವತ್ತೇನು ಹೋಗಿವಲ್ಲ, ಇವತ್ತು ಕಂಡಿಲ್ಲ ಅಂದ್ರೆ ಅಲ್ಲಿ ಬೆಳಿಗ್ಗೆ ನಾಳೆ ಗೊತ್ತಾಗತ್ರಿ ಅದು.
ಗೊತ್ತಾಗ್ತದೆ.
ಹ್ಞೂ, ಇವತ್ತು ಯಾಕೆ ಇದು ಕಂಡಿಲ್ಲ ಅಂತಂದೇಳಿ ಅದ್ ನೋಡ್ಕೊಂತ ಇರ್ತೀವಿ ನಾವು. ಅದ್ರ ಮೇಲೆ ಗಮನ ಇರ್ತೈತ್ರಿ,
ಹಾಂ, ನಿಮ್ಗೆ ಗಮನ ಅದು ಮಾತ್ರ ಇರ್ತದೆ.
ಅದ್ರ ಮೇಲೆ ಇರ್ತೈತ್ರಿ ಗಮನ. ಬೇರೆ ಕೆಲಸ ಏನು ಮಾಡ್ತಾರಲ್ಲಲ್ರಿ.
ನೀವು ಎಷ್ಟು ವರ್ಷ ಆಯ್ತಿದ್ರ ಆಡು ಮೇಯಿಸ್ಲಿಕ್ಕೆ ಶುರು ಮಾಡಿ?
ನಲ್ವತ್ತು ವರ್ಷ ಆಯ್ತು ನೋಡ್ರಿ ನಾವು.
ನಲವತ್ತು ವರ್ಷದಿಂದ ಆಡು.
ನಾವು ನಮ್ದು ನಮ್ದು ಎಷ್ಟು ನಲ್ವತ್ತ ಎರಡು ವಯಸ್ಸು ರೀ ಈಗ. ನಲ್ವತ್ತೆರಡರಾಗ ನಾವು ಹುಟ್ಟಿದ್ಲ ಇದ್ರಾಗ ಅದ್ರಿ.
ಹಾ
ಹ್ಞೂ, ನಾವು ಏನ್ರಿ ಒಂದು ಎರಡು ವರ್ಷ ಸ್ವಲ್ಪ ದೊಡ್ಡವರಾಗ ಕಾಲು ಯಾವಾಗ ಕಾಲು ಅಡ್ಡಾಡಕ್ ಬಂದಿವಿ ಆವಾಗಲಿಂದ ಇದ್ರ ಮೇಲೆ ಅದೀವಿ ರೀ.
ಹ್ಮ್ ಶಾಲೆ ಹೋಗ್ಲಿಲ್ಲ,
ಶಾಲೆ ಹೋಗಿಲ್ರಿ, ಶಾಲೆ ಕಟ್ಟಿನ ಹತ್ತಿಲ್ರಿ ನಾವು, ಶಾಲೆ ಕಟ್ಟಿನ ಹತ್ತಿಲ್ರಿ.
ಶಾಲೆ ಕಟ್ಟಿನತ್ತಿಲ್ಲ ಈ ತನಕ.
ಹ್ಮ್, ಇದು ನಮ್ಮ ಮಕ್ಳು ಓದ್ತದ್ರಿ ಈಗ.
ಈಗ ಮಕ್ಕಳೆಲ್ಲ
ಈಗ ಮಕ್ಳು ಓದ್ಸದ ನಾವು ಕೆಟ್ಟ ಹೋಗಿವಿ, ನಾಳೆ ನಮ್ಮ ಮಕ್ಳು ಹಂಗಾಗದ್ ಬೇಡ ಅಂತಂದೇಳಿ. ಯಾಕಂದ್ರೆ ನಾವು ಈಗೆಲ್ಲ ಭಾಳ ಅನುಭವ ಪಟ್ಟು ಅಲ್ಲಿ ಈಗ ನಮ್ಮ ಮುಂದೆ ಮಾಡೋದ ಇದು ಭಾಳ ಸಮಸ್ಯೆ ಐತ್ರಿ.
ಹ್ಮ್
ಈಗ ಮುಂದೆ ನಮ್ಮ ಮಕ್ಳು ಮಾಡ್ತಾರಂತ ಕನಸು ಕಾಣಂಗಿಲ್ಲ. ಇದು ಇದು ಭಾಳ ಹೆವಿ ಐತ್ರಿ ಕೆಲಸ ಇದು.
ಇದಲ್ವಾ?
ಹ್ಞೂ, ಲಾಭ ಅಷ್ಟ ಐತಿ, ಹೆವಿ ಅಷ್ಟ ಐತ್ರಿ ಇದು.
ಹೌದೌದೌದು,
ಅದು ಅನುಭವ ಇದ್ದವ್ರಿಗೆ ಮಾತ್ರ ಅಷ್ಟ ಗೊತ್ತ್ರಿ.
ಗೊತ್ತಲ್ವಾ?
ಹ್ಞೂ, ಅದೇ
ನೀವು ಇವರ
ನಮ್ದು ಹೂ ನಡಗಲಿ ರೀ.
ಈ ಈ ಸೌಕಾರನ ಅವರ ಕೆಳಗೆ ಎಷ್ಟು ಎಷ್ಟು ಟೈಮ್ ಆಯ್ತು ದುಡಿಲಿಕ್ಕೆ ಶುರು ಮಾಡಿ?
ಇವ್ರ ಹತ್ರ ಒಂದು ಏಳೆಂಟು ವರ್ಷ ಆತ್ರಿ.
ಏಳೆಂಟು ವರ್ಷ.
ಹ್ಞೂ, ಅಂದ್ರ ನಮ್ಮ ರಿಲೇಷನ್ ರೀ.
ಆ ರಿಲೇಷನ್.
ಹ್ಞೂ, ಹಂಗಾಗಿ ಅದ್ರ ಮೇಲೆ ಗಮನ ರೀ.
ಹಾಂ ಹಾಂ ಹಾಂ.
ವಿಶ್ವಾಸ ಕೂಡ ಮುಖ್ಯ ಇದರಲ್ಲಿ.
ಹಾ, ವಿಶ್ವಾಸ ಅಂದ್ರೆ ದುಡ್ಡು ಮುಖ್ಯ ಅಲ್ಲ ಅದರಲ್ಲಿ.
ಎಸ್.
ಹ್ಮ್ ಈಗ ಇದರಲ್ಲಿ ಏನಾರ ಹೋದ್ರೆ ನಮ್ಮ ಮ್ಯಾಗ ಜವಾಬ್ದಾರಿ ಇರ್ತೈತ್ರಿ ಅದು,
ಹಾಂ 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 ಹಾಂ. ಆ ಒಂದು ತಪ್ಪಿಸ್ಕೊಂಡ್ರೆ ನಿಮ್ಮ ಮೇಲೆ ಜವಾಬ್ದಾರಿ.
ನಮ್ಮ ಮೇಲೆ ಜವಾಬ್ದಾರಿ ಇರೋದು. ಬೇಕಾದ್ರೆ ಹತ್ತು ರೂಪಾಯಿ ಇಸ್ಕೊಂಡ್ ಊಟ ಮಾಡ್ಬೋದ್ರಿ.
ಹಾಂ
ಅದೆಲ್ಲ ಅದ್ರೆಲ್ಲ ಸುಳ್ಳು ಪಳ್ಳು ಹೇಳ್ಬಾರ್ದು. ಇದ್ರಲ್ಲಿ ಸುಳ್ಳು ಹೇಳಿದ್ರ ಅವ ಯಾವ ಮನುಷ್ಯನೂ ಉದ್ಧಾರ ಆಗಲ್ರಿ.
ಹಾಂ
ಯಾಕಂದ್ರೆ ಈಗ ನಮ್ ಕೈಯಾಗ ಹಾಲು ಇರ್ತೈತ್ರಿ ದಿವಸ, ನಾವು ಹಾಲಿನ ಮ್ಯಾಗ ಪ್ರಮಾಣ ಮಾಡಿದ್ವಿ ಅಂತೀವಲ್ರಿ, ಹಂಗ ಹಾಲು ಇದ್ದಂಗ್ರಿ ಇದು ನಮ್.
ಹ್ಞೂ
ಈಗ ಹೊರಗಡೆ ಊರಾಗ ಇರ್ತಾರಲ್ರಿ, ಅವ್ರು ಕೂಡ ಹೇಳಿದ್ನಂದ್ರ ಅವ್ರು ಸುಳ್ಳು ಹೇಳಿ ನಡೀತ್, ನಾವು ಸುಳ್ಳು ಹೇಳಿ ನಡೆಯಂಗಿಲ್ಲ. ನಮ್ ಸತ್ಯನ ನುಡಿಬೇಕ್ರಿ ಇದ್ರಲ್ಲಿ.
ಕರೆಕ್ಟ್. ಮಕ್ಕಳು ಏನು ಕಲಿತಾ ಇದ್ದಾರೆ ಈಗ?
ಈಗೇನು ಒಬ್ಬ ನಾಲ್ಕನೇ ಕ್ಲಾಸ್ ಅದನ್ರಿ, ಒಬ್ಬನ ಎರಡನೇ ಕ್ಲಾಸ್ ಅದನ್ರಿ.
ಹ್ಞೂ ಅವ್ರನ್ನ ನೆಕ್ಸ್ಟ್ ಏನು ಮಾಡಿಸ್ಬೇಕಂತಿದ್ದೀರಿ ನೀವು?
ಯಾವ್ರು ಸ್ವಲ್ಪ ಓದಿದ್ರೆ ಭಾಳ ಚೆನ್ನಾಗಿ ಓದಿಸ್ಬೇಕಂತ ಮಾಡಿವ್ರಿ. ಒಟ್ಟು ಅವ್ರು ಏನು ಕೆಲಸ ಮಾ ಒಟ್ಟು ಯಾವ್ದಾರ ಈಗ ನಮ್ಮಿಂದ ಇದು ಸಾಕು ಸ್ಟಾಪ್ ರೀ. ಈಗ ಇದು ನಮ್ಮಿಂದ ಸ್ಟಾಪ್, ಮುಂದೆ ಈಗ ಅವ್ರಿಗೆ ಅವ್ರಿಗೆ ಗಮನ ಕೊಡೋದು ಬೇಡ ಅಂತಾರೆ.
ಹ್ಞೂ ನಿಮ್ಮ ತಂದೆ ಅಂದ್ರೆ ಎಲ್ಲ ಇದು ಮಾಡ್ತಿದ್ದೆ ತಂದೆ ಎಲ್ಲ.
ನಮ್ಮ ತಂದೆಯವರು ಇದ್ರಾಗ ಬಂದಿದ್ರಿ, ಅವರಿಂದ ಈಗ ನಾವು ಕಲ್ತೀವ್ರಿ. ಈಗ ನಮ್ಮಿಂದ ಬೇಡ ಅಂತ ಮಕ್ಕಳಿಗೆ, ಯಾಕಂದ್ರೆ ಹೆವಿ ಐತ್ರಿ ಕೆಲಸ. ಈಗ ನಾವೆಲ್ಲ ಏನ್ ಮಾಡಿದ್ವಿ, ಗಟ್ಟಿಯಾಗಿ ಎಲ್ಲೇ ಹಾಲು ಊಟ ಮಾಡ್ತಿದ್ವಿ, ಎಲ್ಲೇ ಮಕ್ಕಂತಿದ್ವಿ, ಎಲ್ಲೇ ನಡೀತಿತ್ರಿ. ಈಗ ಮಕ್ಳು ಹಂಗ ಇರಂಗಿಲ್ಲ, ಯಾಕಂದ್ರೆ ಕಾಲ ಸೂಕ್ಷ್ಮ ಐತ್ರಿ ಈಗ, ಹಂಗಾಗಿ ಬೇಡ ಅಂತಾರೆ.
ನೀವು ಊಟ ಎಲ್ಲ ನೀವು ಮಾಡುತ್ತಾ ಏನು ಮಾಡಿ ಮನೆಯಲ್ಲಿ ಊಟ ಮಾಡಿದ್ವಿ?
ಮನ್ಯಾಗ ತಮ್ಮ ಮಧ್ಯಾಹ್ನ ಬಂದು ಬುತ್ತಿ ಕೊಟ್ಟು ಹೋಗಿದ್ರೆ ಊಟ ಮಾಡಿದ ಮಧ್ಯೆ ಇಲ್ಲೇ ಕುರಿಯಾಗ ಶುಂಠಿ ಮಾಡ್ಕೊಂತೀವಿ ರೀ.
ಹಾಂ.
ಮತ್ತು ನೈಟ್ ಹೋದ್ರ ಹೋಗ್ತೀವಿ ರೀ, ಇಲ್ಲಂದ್ರೆ ಮತ್ತೆ ಯಾರು ಬುತ್ತಿ ತಮ್ಮಂದು ಕೊಡ್ತಾರೆ.
ಬೆಳಿಗ್ಗೆಯಿಂದ ರಾತ್ರಿ ತನಕ ಆಡಿನ ಜೊತೆನೇ ಇರ್ತೀರಿ.
ಹೌದು,
ಹೇಗೆ ನಿಮ್ಮ ಅನುಭವ ಆಡಿನ ಜೊತೆಗಿದ್ದು ಆಡಿನ ಬಗ್ಗೆ ಎಲ್ಲ?
ಅದಕ್ಕೇನು ನಾವು ಮೇಯ್ಸ್ತೀವಿ ರೀ ಅಷ್ಟು ನಮಗೆ ಲಾಭ ಐತಿ.
ಹ್ಞೂ
ಅದಕ್ಕೇನು ನಾವು ಅದಕ್ಕೆ ಅದು ಶ್ರಮ ಪಟ್ಟು ನಾವು ಮೇಯ್ಸ್ತೀವಿ ಅಷ್ಟು ನಮಗೆ ಊಟ, ನಮಗೆ ಆರೋಗ್ಯ ಇರ್ತೀವಿ ನಾವು. ಅದಕ್ಕೆ ಅದಕ್ಕೇನೋ ಉಪವಾಸ ಮಾಡಿ ನಾವು ಆರೋಗ್ಯ ಇರೋಕ್ಕೆ ಚಾನ್ಸ್ ಇಲ್ಲ. ಅದು ಹೊರತು ತುಂಬಿಟ್ರೆ ನಾವು ಊಟ ಮಾಡಿದಂಗೆ ರೀ
ಅದಕ್ಕೆ ರೋಗಗಳು ಬರ್ತದ?
ಬರ್ತೈತ್ರಿ. ಅಂದ್ರೆ ಅದ್ರ ಮ್ಯಾಗ ಗಮನ ಇದ್ರೆ ಬರಲ್ರಿ. ಈಗ ನಾವೇನ್ ಮಾಡ್ತೀವಿ ಗೊತ್ತ್ರಿ, ಈಗ ನಾವು ಅದೀವಲ್ರಿ, ಈಗ ಅದ್ರ ಮ್ಯಾಗ ಗಮನ ಇಟ್ಕೊಂಡು ಯಾವ್ದು ಏನಾಗೈತೆ ಅಂತ ಹೇಳಿ ಸ್ವಲ್ಪ ಹಿಂದೆ ಮೆಡಿಸಿನ್ನು ಏನಾರು ಕೊಟ್ಕೊಂತ ಬಂದ್ರೆ ಏನಾಗಲ್ರಿ. ಅದು ಇಲ್ಲಾಂದ್ರೆ ಕೆಲವ್ರಿಗೆ ಯಾಕತ್ತಿ ಜಗ್ಗಿ ಸಾಕಷ್ಟು ರೋಗ ಐತ್ರಿ. ಆ ರೋಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಮ್ಮಂತ ಅನುಭವ ಇದ್ದರಿಗೆ ಭಾಳ ಕಂಟ್ರೋಲ್. ಹಂಗೆ ಸುಲಭವಾಗಿ ಯಾರಿಗೆ ಬೇಕಾದ್ರೂ ಕಂಟ್ರೋಲ್ ಮಾಡೋಕ್ಕಾಗಲ್ರಿ,
ಹ್ಞೂ ಎಲ್ಲರಿಗೂ ಸಾಕ್ಲಿಕ್ಕೆ ಕಷ್ಟ.
ಭಾಳ ಕಷ್ಟ ಮತ್ತೆ ಹೇಳೋದಂದ್ರಿ. ಇದ್ ಇದ್ರಾಗ ಈಗ ಕಡಿಮೆ ಅಂದ್ರೆ ಒಂದು ಇಪ್ಪತ್ತು ವರ್ಷ ಹದಿನೈದು ವರ್ಷ ಅನುಭವ ಬೇಕ್ರಿ ಇದರಲ್ಲಿ.
ಹಾಂ ಇದರಲ್ಲಿ.
ಈಗ ಏನಂದ್ರೆ ನಮ್ಮಂತರಿಗೆ ಎಲ್ಲೇ ಫಾರಂ ಗಿರಮ್ ಏನಾರು ಮಾಡಿದ್ವಿ ಅಂದ್ರೆ ಆಟೋಮೆಟಿಕ್ ಮುಂದೆ ತೊಗೊಂಬಂದ್ಬಿಡ್ತೀವಿ ರೀ ನಾವು.
ಹ್ಞೂ ಹ್ಞೂ
ಯಾಕಂದ್ರೆ ಈಗ ಅನುಭವ ಇರ್ತೈತಲ್ರಿ, ಅದಕ್ಕೆ ಏನ್ ಮಾಡ್ಬೇಕಂತ ನಮ್ ಮಾಹಿತಿ ಇರ್ತೈತೆ.
ಹಾಂ ಹಾಂ
ಡಾಕ್ಟ್ರ್ ಎಜುಕೇಶನ್ ಓದಿರ್ತಾವಲ್ರಿ, ಅವ್ನೇನು ಮಾಡಕ್ಕಾಗಲ್ಲ ನಮ್ಮ ಟೈಮ್ ನಮ್ಮ ಮುಂದೆ.
ಹ್ಞೂ ಹಾಂ ನಿಮ್ಮ ಮುಂದೆ.
ಹಾ, ಯಾಕಂದ್ರ ಏನಾಗುತ್ತಂದ್ರೆ ನಾವು ಈಗ ಅದ್ ಏನಾರ ಕಾಯಿಲೆ ಆಗೈತಪ್ಪ ಅಂದ್ರೆ ಇದು ಇಂಥದ ಕಾಯಿಲೆ ಬಂದಂತ ಕಂಡು ಹಿಡಿತೀವಿ ನಾವು.
ಹೌದು.
ಹ್ಞೂ, ಅವ್ರ ಕೈಲಿ ನಾ ಕಂಡು ಕಂಡು ಹಿಡಿಯಕ್ಕಾಗಲ್ಲ.
ಹಾಂ
ಆಮ್ಯಾಗ ಅದ್ ಮರಿ ಹಾಕ್ಬೇಕಾರ ಮರಿ ಅಡ್ಡು ಬಂದಿರ್ತೈತ್ರಿ ಹೊಟ್ಟೆ ಒಳಗ. ಆ ಮರಿ ಡಾಕ್ಟರ್ ಕೈಲಿ ಕಿತ್ಕೊಳಕ್ಕಾಗಲ್ಲ, ಅವ್ನು ಕುರಿ ಬದುಕ್ಸೋದಾಗಲ್ಲ, ಅವ್ನು ಉಳ್ಸಕ್ಕಾಗಲ್ಲ. ನಾವು ಉಳಿಸ್ತೀವಿ ಅದನ್ನ. ಅದ್ ಮರಿ ತಕ್ಕಂದು ಕುರಿ ಉಳಿಸ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅವ್ರ ಕೈಲಿಂದ ಆಗಲ್ಲ.
ಆಗಲ್ಲ.
ಹ್ಮ್ ಎರಡು ಬೆಳ್ಳಲ್ಲಿ ಎರಡು ಬೆಳ್ಳಲ್ಲಿ ಆಪರೇಷನ್ ನಾವು ಏನು ಅವ್ರಂಗ ಮತ್ತೆ ಅವ್ರ ಕತ್ರಿ ಅವರೆಲ್ಲ ಈ ನಾವು ಯಾವ್ದು ತಗೊಂಡ್ರೆ ಎರಡು ಬಳ್ಳಿಲಿಂದ ಕೆಲಸ ಮಾಡಿ ತಗೊಂತೀವಿ. ಲಾಸ್ಟಿಗೆ ಆ ಮರಿ ಬರಲ್ಲ ಅಂದ್ರೆ ಈ ಕಣ್ಣಿಗೆ ಕಣ್ಣಿಗೆ ಈ ಬಳ್ಳ ಕಣ್ಣಲ್ಲಿ ಹತ್ತಿ ಈ ಬಳ್ಳಿಲಿಂದ ಕಿತ್ಕೊಂತೀವಿ ಮರಿ. ಡಾಕ್ಟ್ರಲ್ಲಿ ಕಿತ್ಕೊಂತಂದ್ರಿ. ಡಾಕ್ಟ್ರ್ ಏನ್ ಮಾಡ್ದ ಗೊತ್ತಿರ, ಅದು ಇದ್ದದ್ದೆಲ್ಲ ಅದು ನೋವು ಮಾಡಿ ಮತ್ತೆ ಸ್ವಲ್ಪ ಇದು ಮಾಡಿಬಿಡ್ತಾನ್ರಿ, ಅದನ್ನ ಎಮ್ ಸಿ ತಗೊಂಡ್ಬಿಡ್ತಾನ್ರಿ.
ನೀವೊಂದು ಡಾಕ್ಟ್ರೇ ಅಂತ ಹೇಳ್ಬೋದು.
ಹ್ಞೂ, ನಾ ಡಾಕ್ಟ್ರ್ ಮತ್ತೆ ಎಷ್ಟೋ ಆಗ್ಬಿಟ್ಟಿವ್ರಿ ನಾವು ಇದರಲ್ಲಿ ಭಾಳ ಎಜುಕೇಶನ್ ಮುಗಿಸಿ ಅಂತ ಹೇಳ್ತೀವಲ್ರಿ, ಓದಲ್ಲ, ಇದರಲ್ಲಿ ಮಾತ್ರ ನಿಂದ್ರಿಸ್ತೀವಿ.
ನಲವತ್ತು ವರ್ಷ ಅನುಭವ ಇದೆ.
ಹೌದು. ಆಮ್ಯಾಗ ಕುರಿ ಕಾಲು ಕೈ ಏನಾರು ಮುರಿದ್ರ ಅವು ಕೂಡ ಕಟ್ಕೊಂತೀವಿ ರೀ, ಅವು ಕೂಡ ಡಾಕ್ಟ್ರ್ ಹತ್ರ ಹೋಗಲ್ಲ, ನಮ್ಮ ಹತ್ರನ ಔಷಧ.
ಕುರಿ ಮರಿ ಹಾಕಿಸೋದು ನೀವು, ಏನಾದರೂ ತೊಂದರೆ ಆದರೆ ಅದು ರೆಡಿ ಮಾಡೋದು ನೀವು, ಎಲ್ಲ ನೀವೇ.
ಹೌದು, ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆ ಏನೋ ವರ್ಷಕ್ಕೊಂದ್ರಿ, ಲಾಸ್ಟಿಗೆ ಒಂದು ಅಚಾನಕ್ ಟೈಮಿಗೆ ಇಲ್ಲಿ ಮೀರ್ತಪ್ಪ ಅಂದಾಗ ಅವಾಗ ಡಾಕ್ಟ್ರ್ ಕಡೆ ಅದೇನು ಒಂದೇಟು ತಪ್ಪಿದ್ರೆ ಎರಡು ಸಲ ತೋರಿಸ್ತೀವಿ ರೀ, ಮೂರನೇ ಸಲಕ್ಕೆ ಅದು ಆಗಲ್ಲಪ್ಪ ಅಂತ ಕೊಟ್ಟು ಬಿಡ್ತೀವಿ.
ಡಾಕ್ಟರ್ ಹತ್ರ ಹೋಗುವ ಅಗತ್ಯನೇ ಇಲ್ಲ.
ಇಷ್ಟೇ ಎರಡ ಕೆಲಸ ರೀ.
ಈ ಗಾಡಿ ಎಲ್ಲ ಬರುವಾಗ ಅಡ್ಡ ಹೋಗಿ ಏನು ತೊಂದರೆ ಆಗಲ್ಲ?
ಅಂದ್ರ ನಾವು ಸೈಡಾಗಿ ಹೊಡ್ಕೊಂತೀವಿ ರೀ.
ಹಾಂ.
ಈಗ ಅವ್ರು ನಿಮ್ ಗಾಡಿ ಬರ್ತದಲ್ರಿ, ನಮ್ ನಾವು ಒಬ್ಬರೇ ಇರ್ತೀವಲ್ರಿ, ಅಲ್ಲಿಗೆ ಇಲ್ಲಿಗೆ ನಿಮ್ಗೆ ಏಕ ಸೈಡ್ ಮಾಡಿ ಕೊಡ್ತೀವಿ ರೀ, ಹೋಗ್ರಿ ಅಂತ.
ನಲವತ್ತು ವರ್ಷದಲ್ಲಿ ನಿಮಗೆ ಏನಾದರೂ ಇದರಲ್ಲಿ ಏನಾದರೂ ತುಂಬ ನೋವಾಗಿದೆ ಏನಾದರೂ ಇದೆಯಾ?
ಹ್ಞೂ, ನೋವೇನಿಲ್ರಿ ನಮ್ಗೆ, ಇದರಿಂದ ನಾವು ಭಾಳ ಸುಖವಾಗಿದ್ದೀವಿ.
ಮಾಷಾ ಅಲ್ಲಾ.
ಯಾಕಂದ್ರ ನಾವು ಸುಳ್ಳ ಕೆಲವರೆಲ್ಲ ಹೇಳ್ತಾರೆ ನಮಗೆ ತೊಂದರೆ ಐತಿ, ಹಂಗೈತಿ ಹಿಂಗೈತಿ ಅಂತ.
ಹ್ಞೂ.
ನಮಗೆ ಭಾಳ ಸುಖವಾಗಿ ಬಗೈತಿ ಆ ತಾಯಿ ಇರೋದ್ರಿಂದ ನಮಗೆ ಸುಖವಾಗಿ ಇಟ್ಕೊಂಡಿವಿ ನಮಗೆ ದೇವ್ರು. ನಮಗೆ ಇದಕ್ಕಿಂತ ಹೆಚ್ಚು ಏನ್ ಬೇಕು ಹೇಳ್ರಿ? ಕೈ ಕಾಲು ದುಡಿಯೋಕೆ ಶಕ್ತಿ ಕೊಟ್ಟನ, ಒಳ್ಳೆ ಆರೋಗ್ಯ ಆಗಿದೀವಿ, ಮತ್ತೆ ಇನ್ನೇನ್ ಬೇಕು ಹೇಳ್ರಿ? ಆರೋಗ್ಯ ಕೆಡಿಸ್ಕೊಂಡು ಬದುಕ್ತಾರೆ ಜಗ್ ಬಂದದ್ರಿ.
ಆರೋಗ್ಯ ಕೆಡಿಸ್ಕೊಂಡು ಆಸ್ಪತ್ರೆಯಲ್ಲಿ ಕೂತ್ಕೊಂಡು ಏನು ಮಾಡಲಿ?
ಹ್ಞೂ, ಮತ್ತೆ ಇಲ್ಲಿ ಏನಿಲ್ಲ ಅಂದ್ರೆ ಆರಾಮ್ ಗಾಳಿ ವಾತಾವರಣ, ನಾಲ್ಕು ಕಡೆ ಗಾಳಿ ವಾತಾವರಣ ತಗೊಂಡು
ಶುಗರು ಇಲ್ಲ, ಪ್ರೆಷರ್ ಇಲ್ಲ, ಏನಿಲ್ಲ. ಜಾ
ಅದು ಏನು ಕಂಡ ಅಲ್ರಿ ನಮ್ಗೆ ಇವತ್ತಿಗೆ, ಇವತ್ತಿನವರೆಗೆ ಅದು ಶುಗರ್ ಎಲ್ಲೈತಿ ಇದು ಎಲ್ಲೈತಿ ಅಂತ ಗೊತ್ತಲ್ರಿ.
ಹ್ಞೂ. ನೀವು ಬೆಳಿಗ್ಗೆಯಿಂದ ಈ ಕಡೆನೇ ಇರ್ತೀರಿ?
ಬೆಳಿಗ್ಗೆ ಇಲ್ಲಿದ್ದು ರೀ, ಆ ಕಡೆ ಈಗ ಹೋಗಿ ಅಲ್ಲಿ ಬೆಳಿಗ್ಗೆ ಇಲ್ಲಿ ಕೆರೆ ಐತ್ರಿ, ಈಗ ನಿಮ್ಮ ಭಾಷೆ ತಲವ್ ಅಂತೀರ, ಅಲ್ಲಿ ಕೆರೆಗೆ ಹೋಗಿ ನೀರು ಕುಡಿಸ್ಕೊಂಬಂದು ನೀರು ನೀರು ಕುಡಿಸ್ಕೊಂಬಂದು ಈ ಕಡೆ ಬಿಟ್ಕೊಂಡು ನೋಡ್ರಿ.
ಹ್ಞೂ. ಏಕೆ ಬೇರೆ ತಿನ್ಲಿಕ್ಕೆಲ್ಲ ಏನು ಕೊಡ್ತೀರಿ?
ಇವಾಗ ಬೇರೆ ಏನು ಕೊಡಲ್ರಿ, ಇದೇ ಏನು ಹೊಲದಲ್ಲಿ ಮೇಯ್ತಿರ್ತ ಇದ.
ಇದೆ.
ಹಾ
ಈ ಆಡಿನಲ್ಲಿ ಬೇರೆ ಬೇರೆ ಜಾತಿ ಯಾವ ರೀತಿ ಏನಾದ್ರು ಇದೆಯಾ?
ಹ್ಮ್ ಹೌದು ಆಯ್ತು. ಈಗ ಹೊಸ ಜಾತಿ ಬಿಟ್ಟಿವ್ರಿ ಈಗ, ಇವಾಗ ಆಯ್ತು ನೋಡ್ರಿ ಇದು.
ಹಾಂ ಹಾಂ.
ಹೌದು, ಅದು ಯಾವ್ದ ಅಹಮದಾಬಾದ್ ಅಂತಾರಲ್ರಿ, ಹ್ಞೂ, ಆ ಜಾತಿ ತೊಗೊಂಬಂದಿವ್ರಿ ಒಂದು.
ಅಹಮದಾಬಾದ್. ಹಾಂ. ಅದರಲ್ಲಿ ಏನು ಏನು ವಿಶೇಷತೆ ಏನು?
ಇಲ್ಲಿ ಇದು ಮರಿ ಹೌದು ನೋಡ್ರಿ ಅಲ್ಲಿ ಐತಲ್ಲ, ಅಂದ್ರ ರೇಟ್ ಜಾಸ್ತಿ ಆಗತ್ರಿ, ರೇಟ್ ಜಾಸ್ತಿ ಐತಿ, ಆಮೇಲೆ ಕಾಸ್ಟ್ಲಿ ಬೀಳ್ತತ್ರಿ ಇದು.
ಆ ಚಿಕ್ಕ ಮರಿ ಅದಕ್ಕೆ
ಅಲ್ಲಿ ಐತಲ್ಲ ಅದು ಮರಿ ಹೌದ್ರಿ, ಇದು ಒಂದು ಇಲ್ಲೊಂದು ಮರಿ ಐತಿ ನೋಡಿ, ಇದು ಹೌದ್ರಿ.
ಕಾಸ್ಟ್ಲಿ. ಹಾಂ ಹಾಂ.
ಇದೆಲ್ಲ ಜ ಜವಾರಿ ರೀ ಇದು.
ಜ
ಹಜ ಹಜ್ಜ ಇದು ಜವಾರಿ.
ಇದು ಹಾ
ಹ್ಮ್, ಆ ಪಕ್ಕಕ್ಕೆ ಮರಿ ಐತಲ್ರಿ, ಹೌದು ರೀ.
ಅದು ಹಾ ಆ ಮರಿ ಹಾ ಅಹಮದಾಬಾದ್.
ಹ್ಮ್, ಹಾ ಮರಿ ಐತಲ್ರಿ, ಅಹಮದಾಬಾದ್ ಅಂತಂದು ಹೇಳಿ ಅದು. ಹ್ಮ್, ಬೇರೆ ಏನಿಲ್ರಿ, ಅವ ಎರಡು ಜಾತಿ ರೀ.
ಮತ್ತೆ ಬೇರೆ?
ಇದು ಇನ್ನೂ ಹೊಸ್ತ ಮಾಡಕತ್ತೀವ್ರಿ ಈಗ. ಈಗ ಅಂತ ಒಂದು ಹತ್ತಾಗಿದಾವ್ರಿ.
ಓಹೋ, ಅದಕ್ಕೆ ಬೆಲೆ ಜಾಸ್ತಿ ಅಹಮದಾಬಾದ್ಗೆ.
ಹಾ,
ಈ ಕುರಿ ಕುರಿ ಎಲ್ಲ
ಕುರಿ ಇದು ಒಂದ ತಳಿ ರೀ. ಇದು ಒಂದು ಇದು ಯಾವ್ದು ಗೊತ್ತಿರ, ಕುರಿ ಏನು ಒಂದ ತಳಿ ಬರ್ತೈತ್ರಿ. ಅದಕ್ಕೆ ಒಂದು ಕೆಂಪುದು, ಒಂದು ಇದು ಕರಿದು.
ಆಡಿನಲ್ಲಿ ಟೋಟಲ್ ಎಷ್ಟು ಇದೆ?
ಅದು ಒಂದು ಮೂರ್ನಾಲ್ಕು ಜಾತಿ ಇದ್ರಿ. ನಾವು ಒಂದೇ ತಗೊಂಬಂದಿವ್ರಿ, ಒಂದ್ ನಮ್ದು ಒಂದೇ ತಗೊಂಬಂದಿವಿ.
ಒಂದೇ.
ಈಗ ಅದ್ರಲ್ಲಿಂದ ಆಗ್ಬೇಕು ನಮ್ದು.
ಹಕ್ಕಿ ಎಲ್ಲ ಯಾಕೆ ಬರ್ತದೆ?
ಯಾ ಯಾವ್ದ್ರಿ ಅಂದ್ರ ಅದು ಬಿಳದು ಹಕ್ಕಿ ಅದ್ರ ಹುಣ್ಣಿ ತಿಂತತ್ರಿ.
ಬಿಳಿ ಕೊಕ್ಕರೆ ಯಾಕೆ ಬರ್ತದೆ?
ಅದ್ರ ಒಳಗೆ ಹುಣ್ಣಿ ಇರ್ತದೆ ಕಿವಿಯಲ್ಲಿ, ಕೊಚಡಿ ಗೊಚಡಿ ಹ್ಞೂ ಗೊಚಡಿ ತಿಂತತ್ರಿ ಅದು.
ಹಾ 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 ಆ ತಿನ್ಲಿಕ್ಕೆ ಬರದಾ?
ಅದ್ರ ಮೈಯಾಗ ಕಿವಿಯಲ್ಲಿ ಇರ್ತೈತಲ್ರಿ, ಅದನ್ನ ಹರ್ಕೊಂಡ್ ತಿಂತತ್ರಿ ಅದು.
ಹಾ ಹಾ
ಅಲ್ಲೇ ಐತ್ ನೋಡ್ರಿ ಹೋತ್ ಮರಿ ದೊಡ್ಡದಲ್ಲಿ ನೋಡಿರಲ್ಲ, ಅವ್ನು ನೀವು ಇಳ್ದಾಗ ನೋಡಿರಲ್ರಿ, ಆ ಜಾತಿ ಹೌದು ನೋಡ್ರಿ ಅದು ಅಲ್ಲೇ ಐತಲ್ರಿ, ಲಾಸ್ಟ್ ಐತೆ
ಹಾ ಹಾ ಲಾಸ್ಟಲ್ಲಿ ಅಹಮದಾಬಾದ್.
ಅಹಮದಾಬಾದ್ ಅಂತ.
ಈ ದನ ಕೂಡ ನಿಮ್ದನ?
ಹೌದ್ರಿ,
ಒಟ್ಟಿಗೆ ದನ ಬೇಕದು?
ಜೊತೆ ಇರ್ಬೇಕ್ರಿ ಅದು.
ಯಾಕೆ ಅದು
ಅದು ಹಾಲು ಕೊಡ್ತತ್ರಿ, ಟೈಮ್ ಇಲ್ದಾಗ ಹಾಲು ಇಲ್ದಾಗ ಅದು ಹಾಲು ಕೊಡ್ತೈತಿ.
ಹಾಲು ಕುಡಿಲಿಕ್ಕೆ?
ಅದು ಹಾಲು ಇಡ್ತೀವಿ ನಾವು. ಇವಾಗ ಕರ ಐತ್ರಿ, ಸ ಈಗ ಇವಾಗ ಒಟ್ಟು ಮನೆ ಕಟ್ಕೊಂಡ್ ಐತ್ರಿ.
ಹ್ಞೂ
ಹ್ಞೂ, ಏನ್ರಿ ಹೋತ್ರಿ ಈಗ ಒಂದು ನಲ್ವತ್ತೈದರಿಂದ ಐವತ್ತು ಸಾವಿರ ಮಾರ್ತೈತಿ ನೋಡ್ರಿ.
ಹಾಡು.
ನಲ್ವತ್ತು ಹ್ಞೂ ಹೋತ್ ಹೋತ್ರಿ ನಲ್ವತ್ತು ಸಾವಿರದೊಳಗೆ ಮಾರಲ್ರಿ, ನಲ್ವತ್ತು ಸಾವಿರದ ಮೇಲೆ ರೀ ಅದು.
ಹಾಂ, ಹೌದಾ? ಹಾಂ, ತುಂಬ ಖುಷಿ ಆಯಿತು ನಿಮ್ಮೊಟ್ಟಿಗೆ ಮಾತಾಡಿ,
ಹ್ಞೂ ಅಲ್ಲ ನೀವು ಹ್ಞೂ ಹೌದು ಹೌದು ರೀ.
ಎಲ್ಲ ಖುಷಿ ಆಯಿತು. ಲಿಂಗಪ್ಪ ಅಲ್ವಾ? ಬರ್ತೇವೆ ಹಾಗಾದರೆ.
ಹಾಂ ಸರಿ.
ತುಂಬ ಖುಷಿ ಆಯಿತು.